ಯಕ್ಕ ಯಕ್ಕ, ಯಾಕೆ ಮಲಗಿದ್ದಿ? ಎದ್ದೇಳು, ಆಟ ಆಡಕ್ ಹೋಗ್ತೀನಿ ನಾನು, ಊಟ ಮಾಡಿಲ್ಲ, ಬಾ ಕೊಡಬಾ. ಅಮ್ಮ ಅಲ್ಲಿ ಹೊರಗ ಕೆಲಸ ಮಾಡಕತೈತಿ, ಬಾರ.
ಏ ಪಿಂಕಿ, ಯಾಕ ನನಗ ಸುಸ್ತಾಗತೈತಿ, ತಲೆ ನುಸಾಕತೈತಿ, ವಾಂತಿ ಬಂದಂಗ ಆಗತೈತಿ, ಅದಕ್ಕ ಮಲ್ಕೊಂಡಿನಿ, ಹೋಗು. ಯವ್ವ ಯವ್ವ, ಪಿಂಕಿ ಒಂದ್ ಸ್ವಲ್ಪ ಅನ್ನ ಹಾಲು ಕಲಿಸ್ಕೊಡು, ತಿನ್ಕೊಂಡು ಹೋಗುತ್ತ. ಯವ್ವ ಚೈತ್ರು, ಏನಾಗೈತಿ ಬೇ? ಯಾಕ ಮುಂಜಾನೆ ಮುಂಜಾನೆ ಮಕ್ಕೊಂಡ್ಬಿಟ್ಟಿಯಲ್ಲ, ಏನಾಯ್ತು? ಹಾ, ಟೆನ್ಸಕತೈತೇನ? ಹಾ, ಜಂಡಮ್ಮ ತಂದ್ಕೊಡ್ಲೆ? ಇಲ್ಲ ಬಿಡು, ನಾನ ಹಚ್ತೀನಿ. ಯಾಕ ಒಂಥರ ಸಪ್ಪಗ ಆಗೈತಲ್ಲ ಮಾರಿ, ಎದ್ದೇಳು. ಯವ್ವ, ಯಾಕನ ವಾಂತಿ ಬಂದಂಗ ಆಗತೈತಿ, ಚಕ್ರ ಬಂದಂಗ ಆಗತೈತಿ, ನಿಂದ್ರಾಕ ಆಗತಿಲ್ ಬೇ ಯವ್ವ, ಒಬ್ಳಿಕ್ ಒಬ್ಳಿಕ್ ಬಂದಂಗ ಆಗತೈತಿ. ಏನು ಒಂದು ಹೋಗಿ ಒಂದು ಸ್ವಲ್ಪ ನೀರು ಕುಡ್ದೆ ವಾಂತಿ ಆಗ್ಬಿಡ್ತು, ಅದಕ್ಕೆ ಸುಮ್ಮನೆ ಬಂದು ಮಕ್ಕೊಂಡಿನಿ ಬೇವ. ಯಾಕ ಭಾಳ ಸುಸ್ತಾಗತೈತಿ. ಅಕ್ಕ ಒಂದಿಟ್ಟು ಫೋನ್ ಮಾಡಿ ಬಾ ಅಂತ ಹೇಳ್ಬೆ. ಹಾಂ ಯವ್ವ, ನಿಮ್ಮ ಅಕ್ಕಗೂ ಫೋನ್ ಮಾಡ್ತೀನಿ, ನಿನ್ಗೆ ಅಂಗಡಿಗೂ ಫೋನ್ ಮಾಡ್ತೀನಿ ಅಂದ್ರು. ಆ ಡಾಕ್ಟರ್ನಾಗ ಕರ್ಕೊಂಬರಪ್ಪ ಸ್ವಲ್ಪ, ನೋಡ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ. ಬರ್ತಾರಲ್ಲ ಮನೆಗೆ ಅವರು? ಹ್ಞೂ ಬರ್ತಾರ. ಇಲ್ಲೊಂದು ಅವ್ರದ್ದು ಸಣ್ಣದೊಂದು ದವಾಖಾನಿ ಮಾಡ್ಯಾರಲ್ಲ, ಬರ್ತಿರ್ತಾರ ಅವರು ಮುಂಜಾನೆ ಇಲ್ಲಿ ಬಂದು ಆಮೇಲೆ ಅಲ್ಲಿ ಸಿಟಿಗೆ ಹೋಗ್ತಾರ. ಆಯ್ತು, ಫೋನ್ ಮಾಡುವೆ, ಭಾಳ ಒಂಥರ ಆಗಾಕತೈತಿ. ಹಾ ಹಲೋ, ಯಪ್ಪ, ನಾನು ನಿಮ್ಮ ಅತ್ತಿ. ಹಾ, ಚೈತ್ರ ಯಾಕ ಸುಸ್ತಾಗ್ಯಾಳಪ್ಪ ಯಪ್ಪ, ಯಾಕ ವಾಂತಿ ಬಂದಂಗ ಆಯ್ತೈತಿ, ತಲೆ ತಿರ್ಗಾಕತೈತಿ ಅನ್ನಕತ್ತಾಳ. ಆ ಡಾಕ್ಟರ್ ಅದನ್ನ ಕರ್ಕೊಂಬಾರಪ್ಪ ಸ್ವಲ್ಪ, ಯಾಕ ಭಾಳ ಸುಸ್ತಾಗತೈತಿ ಅಂತಾಳ, ಮಕ್ಕೊಂಡ ಬಿಟ್ಟಾಳ. ಹ್ಞೂ ಅದಕ್ಕಪ್ಪ ಕರ್ಕೊಂಡ್ ಬಾ ಜಲ್ದಿ. ಹಾ
ಹಾಂ, ಆಯ್ತು ರೀ ಅತ್ತಿರ. ಅದು ಇದಕ್ಕೆ ಹೋಗಿ ಬಂದೇವಲ್ಲ, ಊರು ಅಡ್ಡಾಡಕ್ಕೆ ಹೋಗಿ ಬಂದೇವಲ್ಲ, ಅದಕ್ಕೆ ಹಂಗೆ ಏನಾರ ಆಗೈತೆ ಏನ. ಆಯ್ತು ನಿಂದ್ರಿ, ಕರ್ಕೊಂಬರ್ತೀನಿ. ನೀರು ಬದ್ಲಾಗಿರ್ತಾವು, ಅದಕ್ಕೆ ಆಗಿರಬೇಕು, ಕರ್ಕೊಂಬರ್ತೀನಿ ನಿಂದ್ರಿ.
ಯವ್ವ, ನಾ ಮಕ್ಕೋತೀನಿ ಬೇ. ಆಯ್ತಾ ಬೇ, ಮಕ್ಕು. ಯಾಕ ಮೈ ಮಾರಿನ ಸಣ್ಣದಾಗ್ಬಿಟ್ಟೈತಿವ ಯವ್ವ ನನ್ನ ಮಗಳದು. ಆ ಊರು ಊರು ಅಡ್ಡಾಡಿ ಬಂದಿರಿ, ಆ ನೀರು ಈ ನೀರು ಎಲ್ಲ ಬದ್ಲಾಗ್ಬಿಟ್ಟಾವ ನಿನಗ, ಏನೇನು ತಿಂದಿರ ಏನೇನಿಲ್ಲ. ಯವ್ವ, ನನ್ನ ಮಗಳ ಮಾರಿನ ನೋಡಕ್ಕಾಗ್ತಿಲ್ಲಲ್ವ ಯವ್ವ. ಮಕ್ಕೋ ಯವ್ವ.
ಯಾಕ ಕಾಲು ಹರಿಯಾಕತ್ತಾವನು? ಅದಕ್ಕ ಕಾಲು ಗೂಡಿಸ್ಕೊಂಡ್ ಮಕ್ಕೊಂಡಿ, ಕಾಲು ಒತ್ಲೇನು ಯಕ್ಕ?
ಬ್ಯಾಡ್ ಪಿಂಕಿ, ಹೋಗು, ನೀವು ಊಟ ಮಾಡಿ ಹೋಗು, ನನಗೆ ಆಗಕತ್ತಿಲ್ಲ, ಈಗ ಡಾಕ್ಟರ್ ಬರ್ತಾರಲ್ಲ ನೋಡ್ತಾರ, ನೀವು ಹೋಗು.
ಯಾಕ ಅಮ್ಮನ್ ಕಡೆ ಸ್ವಲ್ಪ ಪಾನಕ ಮಾಡಿಸ್ಕೊಂಡ್ ತಗೊಂಡ್ಬರ್ತೀನಿ, ಕುಡಿಯಾಕತ್ತಿ.
ಮಗಳ ಚೈತ್ರು, ಚೈತ್ರು, ನಾನು ಮಕ್ಕೊಂಡಿನಿ ಯಪ್ಪ, ನನಗೆ ತ್ರಾಸ ಆಗ್ತೈತಿ, ನನಗೆ ಎಬಸ್ಬೇಡ್ರಿ. ಯವ್ವ, ನನ್ನ ಮಗಳು ಬಸ್ಸಿರತಾಳ ಯವ್ವ, ಅಕ್ಕ ಯಾಕೆ ಗೊತ್ತಾಕತ್ತಿಲ್ಲ? ಹಾಂ, ಅಯ್ಯಯ್ಯ, ಸಿಹಿ ಸುದ್ದಿ ಕೊಟ್ಲು, ಅವ್ರ ಅತ್ತೆ ಹುಟ್ಟಿ ಬರ್ತಾಳೆ ಈಗ. ಅಯ್ಯಯ್ಯ, ಖುಷಿನೇ ಖುಷಿ ನಮಗೆ ಈಗೆಲ್ಲ. ಯವ್ವ, ಇವು ಒಂದು ಇಲ್ಲೇ ಸೇರ್ಕೊಂಡವು, ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ ಎಲ್ಲ ಇಲ್ಲೇ ಸೇರ್ಕೊಂಡವು, ಏನೇನು ಮಾಡ್ತಾವ ಏನೇನಿಲ್ಲ. ನಾನು ಬಿಟ್ಬಿಡ್ತೀನೇನು? ಹಾಂ ಹಾಂ, ನಾನು ನೋಡ್ಕೊಂತ ಇರ್ತೀನಿ ನನ್ನ ಮಗಳನ್ನ, ನನ್ನ ಮಗಳ ಹಿಂದೆ ಇರ್ತೀನಿ ನಾ. ಹಾಂ ಯಾಕ ಚೈತ್ರಕ್ಕ, ಅನ್ನ ಸಾರು ರೊಟ್ಟಿ ಮಾಡೀನಿ. ಈಗ ನಾಷ್ಟ ಮಾಡಂದ್ರು ನಾಷ್ಟ ಎಲ್ಲಿ ಮಾಡೋದಂತಂದು ರೊಟ್ಟಿ ಮಾಡೀನಿ. ಎದ್ದೇಳ, ಯಾಕ ಮಕ್ಕೊಂಡ ಬಿಟ್ಟಿಯಲ್ಲ ಮುಂಜಾನೆ ಮುಂಜಾನೆ? ತಿರುಗಿ ಟೈಮ್ 10:30 ಆಯ್ತು, ಎದ್ದೇಳ.
ಸರಿ ರೀ, ಪೇಷಂಟ್ ನೋಡಕ್ ಬಂದೀನಿ. ಸರಿಯವ ಸ್ವಲ್ಪ. ಹಾಂ, ಟಪ್ಗಿ ಹಾಕೊಂಡಕ್ಕೆ ಎದ್ದೇಳವ ಚೈತ್ರ. ಚೈತ್ರು, ಚೈತ್ರು, ಎದ್ದೇಳಪ್ಪ. ಯಾಕ ಇಷ್ಟು ಸುಸ್ತಾಗಿಲ್ಲ? ಅಯ್ಯ, ನಾ ಇಷ್ಟು ಸುಸ್ತಾಗೈತೆ ಅಂತ ಅನ್ಕೊಂಡಿರ್ಲಿಲ್ಲ ಚೈತ್ರ. ಹಾಂ, ಇರಲಿ ಬಿಡು, ನಾ ಎಲ್ಲ ನೋಡ್ತೀನಿ ಏನಾಗೈತೆ ಅಂತ. ಇರ್ಲಿ ಬಿಡು. ಹಾಂ, ಬಾ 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 ಬಾ. ಹಾಂ, ಹೊಡೆದಪ್ಪ ಜಾಕ್ಪಟ್. ಹಾಂ, ಇರಲಿ ಇರಲಿ.
ಡಾಕ್ಟರ, ಏನಾಗೈತ್ರಿ? ನೀವೇನೋ ಹೇಳಕತ್ತೀರಿ ಜ ಪಟ್ಟ ಪಟ್ಟ ಅಂತಂದು. ಏನಾಗೈತ್ರಿ? ನನ್ನ ಮಗಳು ಮುಂಜಾನಿಂದ ಇಟ ಮಕ್ಕೊಂಡ್ಬಿಟ್ಟೈತಿ, ಎದ್ದ ಹೇಳಕತ್ತಿಲ್ಲ, ಒಂದನಿ ನೀರು ಕುಡಿಯಕತ್ತಿಲ್ಲ, ವಾಂತಿ ವಾಂತಿ ಅನ್ನಕತ್ತಾಳ. ಊರು ಊರು ಸುತ್ತಾಡ್ಕೊಂಡ್ ಬಂದಾರ ಇವರು. ನೀರು ಬದ್ಲಾಗಿ ಏನಾರ ಆಗೈತೆ ನಂದೆ. ಏನ್ರಿ ಅದು ಹೇಳ್ರಿ.
ಹಾಂ, ಹಂಗೇನಿಲ್ಲ ಸಂಗಪ್ಪ, ನೀನು ಮತ್ತೆ ಅಪ್ಪಗಕತ್ತಿಯಪ್ಪ. ಹಾಂ, ಬಾ ಬಾ ಬಾ, ಊರೂರು ಸುತ್ತಾಡ್ಕೊಂಡು ಹನಿಮೂನ್ ಮುಗಿಸ್ಕೊಂಡು ಅಪ್ಪ ಆಗಕತ್ತಿಯಪ್ಪ. ಅಂತೂ ಇಂತೂ ಸಿಹಿ ಸುದ್ದಿ ಕೊಟ್ಟು ಮತ್ತೊಮ್ಮೆ ಖುಷಿ ಖುಷಿ ಆಯ್ತಪ್ಪ. ಹಾಂ, ಆಯ್ತು, ನಾನು ಅಲ್ಲಿ ಪೇಷಂಟ್ ಕಾಯ್ಕೋತ ನಿಂತಿರ್ತಾರ, ನಾನು ಹೊಕ್ಕಿನಿ. ನನಗೆ ರೊಕ್ಕ ಮತ್ತೆ ಹೆಂಗೆ ಹೀಗೆ ಕೊಡ್ತೀಯ? ನಾನು ಫೀಸ್ ಯಾವಾಗ ಕೊಡ್ತೀಯಪ್ಪ? ಹೌದ್ರಿ ಡಾಕ್ಟ್ರೆ, ನನ್ನ ಮಗಗೆ ಹೇಳ್ತೀನಿ ರೀ, ಅವ ಬಂದು ಕೊಟ್ಟೋಕನ. ಆಯ್ತು ಆಯ್ತು ರೀ, ಕೊಡ್ತೀನಿ, ಡಬಲ್ ಡಬಲ್ ಕೊಡ್ತೀನಿ ರೀ. ಹಂಗೆ ಸ್ವೀಟ್ ಬಾಕ್ಸ್ ತೊಗೊಂಡು ಹೋಗಿ ಕೊಟ್ಟು ಬಾ ಅಂತ ಹೇಳ್ತೀನಿ ರೀ ನನ್ನ ಮಗಗೆ. ಆಯ್ತು ರೀ. ಆಯ್ತು ಆಯ್ತು, ನಿನ್ನ ಮಗಗೆ ಹೇಳು, ಇಲ್ಲ ನಾನಾರ ಫೋನ್ ಮಾಡ್ತೀನಿ. ಹಾಂ, ನೀನು ಖುಷಿ ಖುಷಿಯಾಗಿ ನಿನ್ನ ಹೆಂಡತಿ ಜೊತೆ ಮಾತಾಡು. ಆಯಿತು, ಹೊಕ್ಕಿನ್ರಿ. ಹಾಂ, ನೀವು ಏನು ನೋಡ್ರಿ, ಮತ್ತೊಮ್ಮೆ ಅಜ್ಜಿ ಹಾಕತ್ರಿ. ಈ ಮಗಳಿಗೆ ಮಕ್ಳು ಹಾಕತ್ತಿಲ್ಲ ಆಗಕತ್ತಿಲ್ಲ ಅನ್ನಕತ್ತಿದ್ರಿ. ಆಯ್ತು ನೋಡಿ, ಕಡಿಕು ದೇವ್ರ ಕಣ್ ತೆಗ್ದ. ಆಯ್ತು, ಹೊಕ್ಕಿನ್ರಿ ನಾ. ಚೈತ್ರು, ಅಂತೂ ಇಂತೂ ನಾ ಮತ್ತೆ ಅಪ್ಪ ಹಾಕತ್ತೆ ಈ ಸರಿ ಮಾತ್ರ. ಹೆಣ್ಣ ಆಗ್ಬೇಕು, ನಮ್ಮ ಊಟಿ ಬರ್ಬೇಕು ನನಗೆ, ಅದ ಒಂದು ಆಸೆ ನನಗೆ. ನೋಡಿ, ಇಟ್ಟೋತನ ಸಪ್ಪಗೆ ಮಾರಿ ಹಾಕೊಂಡು ಮಕ್ಕೊಂಡಿದ್ದಿ, ಏನೋ ಆಗೇ ಬಿಟ್ಟೈತೆ ಅಂತ. ಡಾಕ್ಟ್ರ್ ಹೋದ್ಗಳನ್ನ ಎದ್ದು ಕುಂತು ಬಿಟ್ಟು ನೋಡು. ಹಾಂ, ಖುಷಿ ಆಕತೈತೆ. ಹಾಂ.
ನಾಚಿ ಬರತೈತಿ, ನೀವೇನಾರ ಮಾತಾಡ್ಕೋತ. ಆಯ್ತು, ಸಕ್ಕರೆ ತರ್ತೀನಿ ಅಂದ್ರು ಒಂದ್ರ ಬಾಯಾಗ ಹಾಕೋಣ ಅಂತ. ನೀವು ಮಾತಾಡಿ. ಏ ದುರ್ಗಾ, ಬಾ ಹೋಗೋಣ. ಯಾಕ ಊರು ಸುತ್ತಾಡಿ ಅಂತೂ ಇಂತೂ ಅವು ಆಗಕತ್ತೇವ.
ಚೈತ್ರು, ಹಾಂ, ಅಂತೂ ಇಂತೂ ಸಿಹಿ ಸುದ್ದಿ ಕೊಟ್ಟು ಖುಷಿ ಆಕತೈತಿ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ.
ನಾ ಇಲ್ಲಿರಬಾರ್ದು, ಚಂದಗ ನನ್ನ ಅಳಿಯ ನನ್ನ ಮಗಳು ಮಾತಾಡತ್ತಾರ, ನಾ ಹೊಕ್ಕಿನಿ ರೀ. ನಂಗೆ ನಾಜಿ ಬರಾಕತ್ತೈತಿ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರಗಳು.